ನಮಸ್ತೆ, ನಾನು SK Kuppasth, Vivekananda Yoga Vigyan Kendra, ಬಾಗಲಕೋಟೆಯಿಂದ ಮಾತಾಡ್ತಾ ಇದ್ದೀನಿ. ಸೊ ಆಹಾರವನ್ನು ನಾವು ಎಷ್ಟು ತಗೋಬೇಕು, ಅದಕ್ಕೆ ಕೆಲವು ಸೂತ್ರಗಳಿದೆ. ಆಯುರ್ವೇದದಲ್ಲಿ ಒಬ್ಬ ವಿಜ್ಞಾನಿ ಬರ್ತಾನೆ, ವಾಗ್ಭಟ ಅಂತ, ಅವನು ಹೇಳ್ತಾನೆ, ಸೊ ಅರ್ಧ ಹೊಟ್ಟೆ ಪೃಥ್ವಿ ಪ್ರಧಾನವಾದ ಆಹಾರವನ್ನು ಹಾಕ್ಬೋದು, ಇನ್ನು ಒಂದು ನಾಲ್ಕಾಂಶ ಭಾಗ ಜಲ ಪ್ರಧಾನವಾದ ಆಹಾರ, ಮತ್ತೊಂದು ಒಂದು ನಾಲ್ಕಾಂಶ ಭಾಗ ವಾಯು ಮತ್ತು ಇತ್ಯಾದಿಗಳಿಗೆ ಖಾಲಿ ಬಿಟ್ಟಿರಬೇಕು. ನಮ್ಮ ಶರೀರ ತಯಾರಾಗಿದ್ದು ಪಂಚಮಹಾಭೂತಗಳಿಂದ ತಯಾರಾಗಿದೆ. ಸೊ ಜೀವಿಸಲಿಕ್ಕೂ ಸಹಿತ ಈ ಪಂಚಮಹಾಭೂತಗಳ ಅವಶ್ಯಕತೆ ಇದೆ. ಪಂಚಮಹಾಭೂತಗಳನ್ನು ಆಹಾರದ್ದೇ ಭಾಗಗಳು, ಪೃಥ್ವಿ ಪ್ರಧಾನವಾದ ಆಹಾರ, ಜಲ ಪ್ರಧಾನ, ಆಮೇಲೆ ಅಗ್ನಿ, ವಾಯು ಮತ್ತು ಆಕಾಶ, ಪಂಚಮಹಾಭೂತಗಳಿಂದ ತಯಾರಾಗಿದೆ. ಇವುಗಳಲ್ಲಿ ಇಂಬ್ಯಾಲೆನ್ಸ್ ಆಗಬಾರ್ದು ಅಂತ ಹೇಳೋದು. ಅದೇ ಥರ ಆಹಾರದಲ್ಲಿ ಕೆಲವು ವರ್ಗಗಳನ್ನು ಮಾಡಿ, ವರ್ಗೀಕರಣ ಗುಣಗಳ ಆಧಾರದ ಮೇಲೆ ಯಾವ ಥರದ ಆಹಾರ ತಗೋತೀವೋ ಆ ಥರದ ಗುಣಗಳ ನಮ್ಮಲ್ಲಿ ಬರುತ್ತೆ, ನಮ್ಮಲ್ಲಿ ಪರಿವರ್ತನೆ ಆಗುತ್ತೆ. ಹಾಗೆ ಜೈಸಾನ್ ವೈಸಾಮನ್ ಅಂತ. ಅದಕ್ಕೆ ಆಹಾರದಲ್ಲಿ ಭಾಗಗಳು ಸಾತ್ವಿಕ, ರಾಜಸಿಕ, ತಾಮಸಿಕ ಆಹಾರ. ಸಾತ್ವಿಕ ಆಹಾರ ಹೆಂಗಿರುತ್ತೆ? ಸಾತ್ವಿಕ ಆಹಾರ ಅಂದರೆ ರಸದಿಂದಲೂ ಸ್ನಿಗ್ಧತೆ, ಸ್ಥಿರತೆ, ಅಪ್ಯಾಯಮಾನತೆಗಳಿಂದಲೂ ಕೂಡಿರುವ ಆಹಾರ, ಅದು ಸಾತ್ವಿಕ ಆಹಾರ. ಸೊ ಎದರಲ್ಲೇ ಇರುತ್ತೆ ಸಾಮಾನ್ಯವಾಗಿ ನಮಗೆ ದಿವಸ ಏನು ಊಟ ಮಾಡ್ತೀವಿ, ಸೇಬು ಇರ್ಬೋದು, ಸಪೋಟ ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಮಾವು, ದ್ರಾಕ್ಷಿ ಮುಂತಾದ ಹಣ್ಣುಗಳು, ಫ್ರೂಟ್ಸ್, ಶೇಂಗಾ ಬೀಜ, ಬಾದಾಮಿ, ಮೊಳಕೆ ಬರಿಸಿದ ಕಾಳುಗಳು, ಎಲ್ಲ ರೀತಿಯ ಸೊಪ್ಪುಗಳು, ಮತ್ತು ಸೌತೆ, ಗಜ್ಜರಿ, ಹುರುಳಿಕಾಯಿ ಮುಂತಾದ ತರಕಾರಿಗಳು. ಇವುಗಳ ಸೇವನೆಯಿಂದ ಏನಾಗುತ್ತೆ, ನಮ್ಮದು ಆಯುಷ್ಯ ಹೆಚ್ಚಾಗುತ್ತೆ, ಉತ್ಸಾಹ ಹೆಚ್ಚಾಗುತ್ತೆ, ಶಕ್ತಿ ಬರುತ್ತೆ, ಪ್ರೀತಿಗಳನ್ನು ಹೆಚ್ಚಿಸುತ್ತೆ. ಸೊ ನಮ್ಮಲ್ಲೇ ಪರಿಶುದ್ಧತೆ, ಶುಚಿತ್ವ, ಶೌಚ ಹೇಳ್ತೀವಿ, ಬ್ರಹ್ಮಚರ್ಯ, ಅಹಿಂಸೆ, ಅನುದ್ವಿಗ್ನತೆ, ಸತ್ಯಪ್ರಿಯತೆ, ಅಧ್ಯಯನಶೀಲತೆ, ಮಾನಸಿಕ ಪ್ರಸನ್ನತೆ, ಮೌನ ಹಾಗೂ ಆತ್ಮನಿಗ್ರಹ ಹಾಗೂ ಭಾವಶುದ್ಧಿ ಇದರ ಲಕ್ಷಣಗಳು. ಅಂದರೆ ಸಾತ್ವಿಕ ಆಹಾರ ಉಪಯೋಗ ಮಾಡಿದರೆ ಈ ಥರದ ಲಕ್ಷಣಗಳ ನಮ್ಮಲ್ಲಿ ಬರುತ್ತೆ. ಇನ್ನು ತಾಮಸಿಕ ಆಹಾರ ಹೆಂಗಿರುತ್ತೆ?
ಮಸಾಲೆ ವಡೆ, ಉದ್ದಿನ ವಡೆ, ಪಕೋಡ, ಬಹಳ ಖಾರ, ಅತಿ ಹುಳಿ, ಅತಿ ಉಪ್ಪು, ಬಿಸಿ, ತೀಕ್ಷ್ಣವಾಗಿದ್ದು ಒಣಗಿ ಹೋದವುಗಳು, ಸೇದು ಹೋಗಿರುವುಗಳು ಮತ್ತು ಹಾಗೂ ಹುರಿದವುಗಳು ದಾಹವನ್ನುಂಟು ಮಾಡುವವು. ತಿಂದ ನಂತರ ಪುನಃ ಪುನಃ ನೀರಡಿಕೆ ಆಗೋದು, ಒಳಗಿರ್ತಕ್ಕಂಥ ನೀರಿನ ಅಂಶವನ್ನು ಕಡಿಮೆ ಮಾಡೋದು, ಅದಕ್ಕೆ ಪುನಃ ಪುನಃ ದಾಹ ನಿರ್ಮಾಣ ಆಗುತ್ತೆ, ನೀರಡಿಕೆ ಆಗುತ್ತೆ. ಮನೆಗೆ ಹೇಳ್ತೀರಿ, ಎಲ್ಲೇ ಲಗ್ನ ಮುಂಚಿ ಅಲ್ಲೇ ಇಲ್ಲೇ ಹೋಗುತ್ತೆ ಕಾರ್ಯಕ್ರಮಕ್ಕೆ, ಅಲ್ಲಿದು ಆಹಾರ ಹೆಂಗಿರುತ್ತೆ? ಒಂಥರ ರಾಜಸಿಕ ಆಹಾರ, ರಾಜಸಿಕ ಆಹಾರ ಎಲ್ಲ ಪುರಿನೋ ಅದು ಇದು ಇಂಥವೆಲ್ಲ ತಿಂದಿರ್ತೀವಿ, ಸಿಹಿ ಎಲ್ಲ. ಆಮೇಲೆ ಹೊರಗಡೆ ಬಂದ ಕೂಡಲೇ ನೀರಡಿಕೆ ಆಗುತ್ತೆ. ಅದಕ್ಕೆ ಹೊರಗಡೆ ಎಲ್ಲ ಏನಿರ್ತಾವೋ ಸೊ ಐಸ್ ಕ್ರೀಮ್ ಅಂಗಡಿಗಳು, ಸೋಡಾ ಅಂಗಡಿಗಳು ಅಲ್ಲೆಲ್ಲ ಇರುತ್ತೆ. ಸೊ ಒಳಗಿರ್ತಕ್ಕಂಥ ದಾಹವನ್ನು ತಣಿಸ್ಲಿಕ್ಕಿದೆಲ್ಲ. ಮತ್ತು ಇಡೀ ದಿವಸ ನೀರು ಕುಡಿಬೇಕು ಅನಿಸುತ್ತೆ. ಸೊ ರಾಜಸಿಕ ಆಹಾರ ಉಪಯೋಗ ಮಾಡಿದ್ರೆ ಏನಾಗುತ್ತೆ? ನೋವು, ದುಃಖ, ಕಾಯಿಲೆ ಉಂಟು ಮಾಡುವಂತಹ ಆಹಾರಗಳಿವು. ಡಂಬಾಚಾರ, ಹೋ ನನ್ನಿಂದ ನಡೆದಿದೆ, ನಾನೇ ಶ್ರೇಷ್ಠ ಅಂತಕ್ಕಂಥ ಚಂಚಲತೆ, ಸ್ವಾರ್ಥಪರತೆ, ಇದು ರಾಜಸಿಕ ಲಕ್ಷಣದ ಗುಣಗಳು ಇವೆಲ್ಲ. ಅದಕ್ಕೆ ರಾಜಸಿಕ ಆಹಾರಗಳನ್ನು ಉಪಯೋಗ ಮಾಡೋದು ಸರಿ ಇಲ್ಲ. ಯಾವಾಗ ಒಂದು ಸಲ ಅಡ್ಡಿ ಇಲ್ಲ, ಓ ಅಡ್ಡಿ ಇಲ್ಲ. ಇನ್ನು ತಾಮಸಿಕ ಆಹಾರ ಹೆಂಗಿರುತ್ತೆ? ಅರ್ಧ ಬೆಂದಿರುವುದು, ಬೆಂದು ಒಂದು ಜಾವ ಆಗಿರುವುದು, ಒಣಗಿ ಹೋಗಿರುವುದು, ದುರ್ಗಂಧದಿಂದ ಕೂಡಿರುವುದು, ಅತಿಯಾಗಿ ತಣ್ಣಗಿರುವುದು, ತಂಗಳಾಗಿರುವುದು, ಫ್ರಿಜ್ಜಿನಲ್ಲಿಟ್ಟು ಮತ್ತೆ ಬಿಸಿ ಮಾಡಿರುವುದು, ರಾತ್ರಿ ಹೊಟ್ಟೆ ತುಂಬ ಊಟ ಮಾಡುವುದು, ಇವೆಲ್ಲ ತಾಮಸಿಕ ಲಕ್ಷಣಗಳು. ಇಂಥದನ್ನು ಊಟ ಮಾಡಿದ್ರೆ ಏನಾಗುತ್ತೆ? ಅಜ್ಞಾನ, ಅಶಿಸ್ತು, ಮಾನಸಿಕ ವಿಫಲತೆ, ದೌರ್ಬಲ್ಯ, ದುಶ್ಚಟ ಮೊದಲಾದ ವಿನಾಶಕಾರಿ ನಡತೆಗಳಿಗೆ ನಾವು ಬಲಿಯಾಗಬೇಕಾಗತ್ತೆ. ಅದಕ್ಕೆ ಎಷ್ಟೋ ಒಬ್ಬ ವ್ಯಕ್ತಿ ತಾಮಸಿಕ ವ್ಯಕ್ತಿ, ಇದು ಎಲ್ಲ ವ್ಯಕ್ತಿಗಳಲ್ಲಿ ಸಹಿತ ಈ ಮೂರು ಗುಣಗಳಿರುತ್ತೆ, ಸಾತ್ವಿಕ, ರಾಜಸಿಕ, ತಾಮಸಿಕ, ಎಲ್ಲ ಮೂರು ಗುಣಗಳಿರುತ್ತೆ. ಕೆಲವು ವ್ಯಕ್ತಿಗಳಲ್ಲಿ ಕೆಲವು ಗುಣಗಳು ಹೆಚ್ಚು ಮ್ಯಾಗ್ನಿಫೈ ಆಗಿರುತ್ತೆ, ಅದೇ ಎದ್ದು ಕಾಣಿಸುತ್ತೆ, ಉಳುಕಿದ್ದು ಸಪ್ರೆಸ್ ಆಗಿರುತ್ತೆ. ಅದಕ್ಕೆ ಒಬ್ಬ ವ್ಯಕ್ತಿಯನ್ನು ತಾಮಸಿಕ ಪ್ರವೃತ್ತಿಯಿಂದ ಸಾತ್ವಿಕ ವ್ಯಕ್ತಿಯನ್ನಾಗಿ ಬದಲಾವಣೆ ಮಾಡಲಿಕ್ಕೆ ಬರುತ್ತೆ. ಯಾವಾಗ? ಅವನ ಆಹಾರದಲ್ಲಿ ಬದಲಾವಣೆ ಮಾಡೋದ್ರಿಂದ ಅವನನ್ನು ಸಾತ್ವಿಕ ವ್ಯಕ್ತಿಯನ್ನಾಗಿ ಬದಲಾವಣೆ ಮಾಡಲಿಕ್ಕೆ ಬರುತ್ತೆ. ಸೊ ನಮ್ಮ ಆಹಾರ ನಮ್ಗೆ ಹೆಂಗೆ ಬೇಕೋ ಆ ಥರ ಉಪಯೋಗ ಮಾಡೋದನ್ನು ನಮಗೆ ಕಲಿಬೇಕಾಗುತ್ತೆ. ಸಾತ್ವಿಕ ಆಹಾರದ ಕಡೆಯೇ ನಾವು ಹೆಚ್ಚು ಲಕ್ಷ್ಯ ಕೊಡಬೇಕಾಗುತ್ತೆ. ಸಾತ್ವಿಕ ಆಹಾರ.
ಹೌದಾ? ಹೇಳೋದು ನಮಗೆ 36 ತಿಂಡಿಗಳಲ್ಲಿ 72 ರೋಗಗಳು ಅಡಗಿವೆ ಅಂತ. ಅದಕ್ಕೆ ಏನನ್ನು ತಿನ್ನಬೇಕು? ಅದು ಯೋಗದ ನಿರಂತರ ಯೋಗದ ಒಂದು ಕಲ್ಚರ್, ಸಂಸ್ಕಾರ ಬೆಳೆದಂಗೆಲ್ಲ ಸೊ ಮನಸ್ಸು ನಮಗೆ ಹೇಳುತ್ತೆ, ಇದನ್ನು ತಿನ್ನಬೇಕು, ಇದು ತಿನ್ನಬಾರ್ದು. ತನ್ನ ಪಾಡಿಗೆ ತಾನು, ನಾವೇನು ಪತ್ತೆ ಹೇಳೋಂಗಿಲ್ಲ, ಅದು ತಿನ್ನಬೇಡ ಇದು ತಿನ್ನಬೇಡ ಅಂತ ಹೇಳೋಂಗಿಲ್ಲ. ಬಟ್ ಸೊ ಯೋಗಿಕ ಕಲ್ಚರ್ ಬೆಳೆದಾಗ ಸೊ ಮನಸ್ಸು ನಮ್ಮಷ್ಟಕ್ಕೆ ನಮಗೆ ಹೇಳುತ್ತೆ ಏನನ್ನು ಉಪಯೋಗ ಮಾಡಬೇಕು, ಏನನ್ನು ಮಾಡಬಾರದು. ಸೊ Vivekananda Yoga Vigyan Kendraದ ನಿರಂತರ ಯೋಗ ವರ್ಗಗಳಲ್ಲಿ ಭಾಗವಹಿಸಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು.